ಹಾಂ, ಪ್ರಿಯ ವಿದ್ಯಾರ್ಥಿಗಳೇ, ಏನು ಮಾಡಕತ್ತೀರಿ? ನಿನ್ನ ಕೈಯಾಗ ಏನದಮ್ಮ?
ಅಳತೆ ಪಟ್ಟಿ ಇದೆ ರೀ ಸರ್.
ಅಳತೆ ಪಟ್ಟಿದ. ನಿನ್ನ ಕೈಯಾಗ ಏನದಮ್ಮ?
ನನ್ನ ಕೈದಾಗ ಕೈವಾರ ಅದ ರೀ ಸರ್.
ಹಾಂ, ನಿನ್ನ ಕೈಯಾಗ ಏನದಪ್ಪ?
ಸರ್, ನನ್ನ ಕೈಯಾಗ ತ್ರಿಭುಜ ಪಟ್ಟಿ ಇದೆ.
ಜ್ಯಾಮಿತಿ ಉಪಕರಣ ಪಟ್ಟಿದಾಗ ಏನೇನು ಉಪಕರಣಗಳವ ಅದ್ರ ಬಗ್ಗೆ ಚರ್ಚೆ ಮಾಡಕತ್ತೀರಿ, ಹೌದಾ? ಹಾಂ ಹಾಂ ಯಾರ್ಯಾರ ಕೈಯಾಗ ಏನೇನವ? ನಿನ್ನ ಕೈಯಾಗ ಏನದಮ್ಮ?
ಸರ್, ಇದು ಅಳತೆ ಪಟ್ಟಿ ಇದೆ ರೀ. ಸರಳ ರೇಖೆ ಮತ್ತು ರೇಖಾಖಂಡಗಳನ್ನು ಎಳೆಯಲು ಸಹಾಯ ಮಾಡುತ್ತದೆ. ರೇಖಾಖಂಡಗಳನ್ನು ಉದ್ದ ಅಳೆಯಲು ಸಹಾಯ ಮಾಡುತ್ತದೆ.
ಏನದಮ್ಮ?
ಕೈವಾರ ಅದ ರೀ ಸರ್.
ಹಾಂ, ಕೈವಾರದವು.
ನೀಡಿದ ತ್ರಿಜ್ಯದ ವೃತ್ತವನ್ನು ರಚಿಸಲು ಸಹಾಯ ಮಾಡುತ್ತದೆ.
ಏನದಪ್ಪ?
ಸರ್, ನನ್ನ ಕೈದಾಗ ಕೋನ ಮಾಪಕ ಅದ ರೀ.
ಇದ್ರ ಉಪಯೋಗ ಏನದ ಕೋನ ಮಾಪಕದು?
ಕೋನವನ್ನು ಅಳೆಯಲು ಸಹಾಯ ಮಾಡುತ್ತದೆ.
ನಿನ್ನ ಕೈಯಾಗ ಏನದಪ್ಪ?
ತ್ರಿಭುಜ ಪಟ್ಟಿ ಇದೆ ರೀ ಸರ್.
ಹಾಂ.
ಲಂಬ ಕೋನಗಳನ್ನು ಎಳೆಯಲು ಸಹಾಯ ಮಾಡುತ್ತದೆ. ಸಮಾಂತರ ರೇಖೆ ಮತ್ತು ಲಂಬ ರೇಖೆಗಳನ್ನು ಎಳೆಯಲು ಸಹಾಯ ಮಾಡುತ್ತದೆ.
ಹಾಂ ಹಾಂ ನಿನ್ನ ಕೈಯಾಗ ಏನದಮ್ಮ?
ಸರ್, ಇದೊಂದು ವಿಭಾಜಕ. ಇದು ರೇಖಾಖಂಡಗಳನ್ನು ಉದ್ದವನ್ನು ಅಳೆಯಲು ಸಹಾಯ ಮಾಡುತ್ತದೆ.
ಹಾಂ, ಚಟುವಟಿಕೆ ತಿಳಿತಲ್ಲ ಎಲ್ಲರಿಗೆ? ತಿಳಿತು ಚಟುವಟಿಕೆ? Right, very good.